ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನೇ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ಫ್ರೆಂಡ್ಸ್, ಪ್ರತಿಯೊಬ್ಬ ಕ್ರಿಯೇಟರ್ಸ್ಗಳು ಕೂಡ ಮಾನಿಟೈಸೇಷನ್ ಆನ್ ಆದಮೇಲೆ ಕೂಡ ಪ್ರತಿಯೊಬ್ಬರು ಕೂಡ ನೀವು ಮಾನಿಟೈಸೇಷನ್ ಆನ್ ಆದಮೇಲೆ ತುಂಬ ಪ್ರೊಸೆಸ್ಗಳು ನಿಮಗೆ ಬರ್ತಾ ಹೋಗುತ್ತೆ, ಓಕೆನಾ? ಆ ಪ್ರೊಸೆಸ್ಗಳೆಲ್ಲ ಪ್ರತಿಯೊಂದನ್ನು ಕೂಡ ಹೇಳ್ತಾ ಬಂದರೆ ತುಂಬ ಟೈಮ್ ಆಗುತ್ತೆ. ಸಿಂಪಲ್ ಆಗಿ ನಿಮಗೆ ಆ ಒಂದು ಮಾನಿಟೈಸೇಷನ್ ಅಪ್ರೂವಲ್ ಆದ ನಂತರ ನಿಮಗೆ ಒಂದು ಗೂಗಲ್ ಆಡ್ಸೆನ್ಸ್ ಅಕೌಂಟ್ನ ನೀವು ಕ್ರಿಯೇಟ್ ಮಾಡಬೇಕಾದ್ರೆ ನಿಮಗೆ ಒಂದು swift code ಅನ್ನೋವಂಥದ್ದು ಒಂದು ಕೋಡ್ ಬೇಕಾಗುತ್ತೆ. ಅಂದರೆ ನಿಮ್ಮ ಒಂದು US ಡಾಲರಿಂದ ಇಂಡಿಯನ್ ಡಾಲರ್ಗೆ ನಾವು ಕನ್ವರ್ಟ್ ಮಾಡ್ಕೋಬೇಕಾದ್ರೆ ನಮ್ಮ ಒಂದು ಬ್ಯಾಂಕ್ನ ಒಂದು swift code ಬೇಕಾಗುತ್ತೆ, ಓಕೆನಾ? ಆ ಒಂದು swift code ನಿಮಗೆ ಎಲ್ಲಿ ಸಿಗುತ್ತೆ ಅಂತ ನಿಮಗೆ ಕೇಳ್ಬೋದು ಫ್ರೆಂಡ್ಸ್. ತುಂಬ ಜನ ಬ್ಯಾಂಕಲ್ಲಿ ಇರ್ಬೋದು, ಬಟ್ ಈ swift code ಅನ್ನುವಂಥದ್ದು ತುಂಬ ಜನ ಬ್ಯಾಂಕಲ್ಲಿ ಇದ್ರೂ ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ, ಓಕೆನಾ? ನೀವು ಸ್ವಲ್ಪ ಗೊತ್ತಿಲ್ಲ ಅಂತಂದರೆ ತುಂಬ ಜನಕ್ಕೆ, ಯಾಕಂದರೆ ನನ್ನ ಒಂದು ಮಾನಿಟೈಸೇಷನ್ ನಾನು ಆನ್ ಮಾಡ್ಕೋಬೇಕಾದ್ರೆ ನಾನು ಕೇಳಿದಾಗ ತುಂಬ ಜನಕ್ಕೆ ಹೌದು, ಇಂಡಿಯನ್ ಓವರ್ಸೀಸ್ ಒಂದು ಒಬ್ಬ ಮ್ಯಾನೇಜರ್ಗೆ ಕೂಡ ನನಗೆ swift code ಅನ್ನುವಂಥದ್ದು ಅವ್ರಿಗೆ ಗೊತ್ತಿರಲಿಲ್ಲ. ಒಂದು Swift Indian overseas main branch ಬಂದುಬಿಟ್ಟು ತಮಿಳ್ನಾಡಲ್ಲಿದೆ, ಓಕೆನಾ? ಅಲ್ಲೇ ಒಬ್ಬರು ಕಾಂಟ್ಯಾಕ್ಟನ್ನು ನಾನು ತಗೊಂಡು ಆಮೇಲೆ ನಾನು ಮೇನ್ ಬ್ರ್ಯಾಂಚಿಂದ ಒಂದು ಸ್ವಿಫ್ಟ್ ಕೋಡನ್ನು ನಾನು ತಗೊಂಡು ಆಮೇಲೆ ಅಮೌಂಟ್ನ ನಾನು ಟ್ರಾನ್ಸ್ಫರ್ ಸಹ ಮಾಡ್ಕೊಂಡಿದ್ದೆ. ಅದರಿಂದಾಗಿ ನೀವು ಯಾವ ರೀತಿಯಾಗಿ ಸ್ವಿಫ್ಟ್ ಕೋಡನ್ನು ತಗೊಳ್ಳುವಂಥದ್ದು ಅಂತ ಈ ಒಂದು ಪ್ರೋಸೆಸ್ನ ಯಾವ ರೀತಿಯಾಗಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ? ಜಾಸ್ತಿ ಹೊತ್ತು ಕುಯ್ಯೋದು ಬೇಡ, ತುಂಬ ಸಿಂಪಲ್ ಆಗಿ ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಫಸ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋನ ಕಂಟಿನ್ಯೂಸ್ ನೋಡ್ತಾ ಹೋಗಿ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ನಾನು ನಿಮಗೆ ಫಸ್ಟ್ ಸಜೆಸ್ಟ್ ಮಾಡುವಂಥದ್ದು, ನಿಮ್ಮ ಕೈಲಾದಷ್ಟು ಫಸ್ಟ್ ನೀವು ಸ್ವಿಫ್ಟ್ ಕೋಡನ್ನು ಯಾವ ರೀತಿಯಾಗಿ ತಗೊಳ್ಳೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ನಿಮ್ಮ ಕೈಲಾದಷ್ಟು ಆದಷ್ಟು ಒಂದ್ಸಲ ಟ್ರೈ ಮಾಡಿ, ಓಕೆನಾ? ಹೇಳ್ಕೊಡ್ತೀನಿ ನೋಡಿ. ಸಿಂಪಲ್ ಆಗಿ ನೀವು ಗೂಗಲ್ನ ಓಪನ್ ಮಾಡಿಕೊಂಡು ನೀವು ಅಲ್ಲಿ ಫೈಂಡ್ swift code ಅಂತ ನೀವು ಸರ್ಚ್ ಮಾಡಬೇಕಾಗತ್ತೆ, ಆಯಿತಾ? ಸ್ವಿಫ್ಟ್ ಸರ್ಚ್ ಮಾಡಿದ ನಂತರ ಕಾಣ್ತಾ ಇರುವಂತಹ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಅಲ್ಲಿ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಪ್ರತಿಯೊಂದು ಹಾಕಬೇಕಾದ್ರೆ ನಿಮ್ಮ ಒಂದು ಜಿಲ್ಲೆ, ಡಿಸ್ಟಿಕ್ಕು ಮತ್ತು ಬ್ರ್ಯಾಂಚ್ ನೇಮ್ನ ಹಾಕಬೇಕಾಗುತ್ತೆ. ಅದಾದ ನಂತರ ನೀವು ಸರ್ಚ್ನ ಕೊಡ್ತು ಅಂತ ಅಂದರೆ ನಿಮಗೆ ಅಲ್ಲಿ swift code ಅನ್ನುವಂಥದ್ದು ಶೋ ಆಗ್ತಾ ಬರುತ್ತೆ, ಓಕೆನಾ? ಇದನ್ನು swift code ಸಿಕ್ತು ಅಂದ ತಕ್ಷಣ ನೀವು, ನಾನು ಮಾಡಿದ ತಪ್ಪೇನು ಅಂತ ಅಂದರೆ ನಾನು ಮಾಡ್ಕೊಂಡಿದ್ದ ತಪ್ಪು, ಓಕೆನಾ? swift code ಸಿಕ್ಕಿದ ತಕ್ಷಣ ನಾನು ಹಾಕೋದಕ್ಕೆ ಹೊರಟಿದ್ದೆ. ಬಟ್ ಅವಾಗ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿ ಹೇಳ್ದ, ಫಸ್ಟು ಈ ಒಂದು swift code ಸರಿ ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಬಿಡೋಣ ಅಂದ ತಕ್ಷಣ ನಾನು ನಮಗೆ ಗೊತ್ತಿರೋರೊಬ್ಬರು ಹತ್ರ ಹೋಗಿ, ಇಂಡಿಯನ್ ಓವರ್ಸೀಸಲ್ಲಿ ಕೆಲಸ ಮಾಡುವಂಥ ಎಂಪ್ಲಾಯ್ ಜೊತೆ ಹೋಗಿ ಅವ್ರಿಗೆ ಕಾಂಟ್ಯಾಕ್ಟ್ ಇಟ್ಕೊಂಡು ಆಮೇಲೆ ನಾನು ಮೇನ್ ಬ್ರ್ಯಾಂಚ್ದ ಒಂದು ಸ್ವಿಫ್ಟ್ ಕೋಡ್ನ ಕಳಿಸ್ಕೊಂಡು ಅದಕ್ಕೂ ಇದಕ್ಕೂ ಮ್ಯಾಚ್ ಮಾಡಿದಾಗ, ಟ್ಯಾಲಿ ಮಾಡಿದಾಗ ಎರಡು ಸೇಮ್ ಇತ್ತು. ಅದಕ್ಕೋಸ್ಕರ ಒಂದ್ಸಲ ಸ್ವಿಫ್ಟ್ ಕೋಡ್ನ ನೀವು ಇಲ್ಲಿ ಗೂಗಲ್ನಲ್ಲಿ ಸರ್ಚ್ ಮಾಡಿದ್ಮೇಲೆ ನೀವು ಬ್ಯಾಂಕ್ಗೆ ಹೋಗಿ ಒಂದ್ಸಲ ವಿಸಿಟ್ ಮಾಡಿ ಆಮೇಲೆ ನಿಮ್ಮ ಒಂದು swift code ಸರಿಯಾಗಿದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ನೀವು ಗೂಗಲ್ ಆಡ್ಸೆನ್ಸ್ ಅಕೌಂಟಲ್ಲಿ ನೀವು ಈ ಒಂದು ಸ್ವಿಫ್ಟ್ ಕೋಡನ್ನು ಅಲ್ಲಿಗೆ ಪೇಸ್ಟ್ ಮಾಡಬೇಕಾಗುತ್ತೆ, ಓಕೆನಾ? ಈ ರೀತಿಯಾಗಿ ಸ್ವಿಫ್ಟ್ ಕೋಡನ್ನು ನೀವು ನೋಡ್ಕೋಬೋದು, ಓಕೆನಾ ಫ್ರೆಂಡ್ಸ್? ಈ ಸ್ವಿಫ್ಟ್ ಕೋಡ್ ಅಂದರೆ ಏನು ಅಂತ ನಿಮಗೆ ಗೊತ್ತಾಗಿರುತ್ತೆ ಅಂತ ನಾನು ತಿಳ್ಕೊಳ್ತೀನಿ. ಮತ್ತೊಂದ್ಸಲ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಿಮ್ಮ ಒಂದು ಯೂಟ್ಯೂಬ್ನಲ್ಲಿ ಅರ್ನಿಂಗ್ಸ್ ಏನು ಮಾಡಿರ್ತಾರೆ, ಸ್ಟಾರ್ಟಿಂಗ್ $100 ಇರುತ್ತೆ. $100 ಮೇಲೆ ತುಂಬ ಇನ್ನೂ ಜಾಸ್ತಿ ಮಾಡಿದ್ರೆ ಒಳ್ಳೆ ವಿಷಯ, ಓಕೆನಾ? ಮಿನಿಮಮ್ ಬಂದುಬಿಟ್ಟು $100 ಇರುತ್ತೆ. ಅದು ಕಂಪ್ಲೀಟ್ ಆದ ನಂತರ ನಿಮ್ಮ ಒಂದು ಅಕೌಂಟ್ಗೆ ಅಮೌಂಟ್ ಟ್ರಾನ್ಸ್ಫರ್ ಆಗಬೇಕು ಅಂತಂದರೆ ಅದು ಇಂಡಿಯನ್ ರುಪೀಸ್ ಅಲ್ಲ, ಓಕೆನಾ? ಅದು US dollar ಇರುತ್ತೆ. ಅದರಿಂದಾಗಿ US ಡಾಲರಿಂದ ನಮ್ಮ ಒಂದು ಇಂಡಿಯನ್ ರುಪೀಸಿಗೆ ಕನ್ವರ್ಟ್ ಆಗಬೇಕು ಅಂದರೆ ಸ್ವಿಫ್ಟ್ ಕೋಡ್ ಅನ್ನುವಂಥದ್ದು ಬೇಕಾಗುತ್ತೆ, ಓಕೆನಾ? ಈ ಒಂದು ಡಾಲರ್ನ ನಮ್ಮ ಒಂದು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡಿ, ಟ್ರಾನ್ಸ್ಫರ್ ಮಾಡಾದ ನಂತರ ಅದು ನಮ್ಮ ಒಂದು ಅಕೌಂಟ್ ಬೀಳಬೇಕು ಅಂದರೆ ಒಂದು ಸ್ವಿಫ್ಟ್ ಕೋಡ್ ಅನ್ನುವಂಥದ್ದು ಬೇಕಾಗುತ್ತೆ, ಓಕೆನಾ? ಬ್ಯಾಂಕಲ್ಲಿ ನಿಮಗೆ ಏನಕ್ಕೆ ಸ್ವಿಫ್ಟ್ ಕೋಡ್ ಅಂತ ನೀವು ಕೇಳಿದಾಗ ನೀವು ಹೇಳಬೇಕಾಗುತ್ತೆ, ಸರ್ ನನಗೆ ಹೀಗೆ ರೀತಿ ಯೂಟ್ಯೂಬ್ನಲ್ಲಿ ನಾನು ವೀಡಿಯೋಸ್ನ ಮಾಡ್ತೀನಿ, ಅದರಿಂದಾಗಿ ನನಗೆ ಅರ್ನಿಂಗ್ಸ್ ಬರುತ್ತೆ. ಆ ಒಂದು ಅರ್ನಿಂಗ್ಸ್ನ ನನಗೆ ನನ್ನ ಒಂದು ಅಕೌಂಟ್ಗೆ ನಾನು ಬೇಕು ಪಡ್ಕೋಬೇಕು ಅಂತಂದರೆ ಅದು ಡಾಲರಲ್ಲಿ ಇದೆ, ಅದು ಆಗೋದಿಲ್ಲ. ಅದರಿಂದಾಗಿ ನಮ್ಮ ಒಂದು ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡ್ಕೋಬೇಕು ಅಂತಂದರೆ ಅಲ್ಲಿ ಸ್ವಿಫ್ಟ್ ಕೋಡ್ ಅನ್ನುವಂಥ ಒಂದು ಆಪ್ಷನ್ ಇದೆ. ಅದನ್ನು ಹಾಕಿದ್ರೆ ಮಾತ್ರ ಒಂದು ನನ್ನ ಒಂದು ಅಕೌಂಟ್ಗೆ ಅದು ಇಂಡಿಯನ್ ರುಪೀಸಲ್ಲಿ ಕನ್ವರ್ಟ್ ಆಗಿ ಬರುತ್ತೆ ಸರ್. ಅದಕ್ಕೋಸ್ಕರ ನಾನು ಸ್ವಿಫ್ಟ್ ಕೋಡ್ ಅನ್ನುವಂಥದ್ದು ಬೇಕಾಗಿದೆ ಅಂತ ನೀವು ಅಲ್ಲಿ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಳ್ತು ಅಂದರೆ ಖಂಡಿತವಾಗ್ಲೂ ಕೂಡ ಕೊಡ್ತಾರೆ, ಓಕೆನಾ? ಕೊಡಲಿಲ್ಲ ಅಂತಂದರೆ ಕೆಲವೊಬ್ರು ಕೊಡ್ತಾರೆ, ಕೆಲವೊಬ್ರು ಕೊಡೋದಿಲ್ಲ ಎದುರ್ಕೊಂಡು, ಓಕೆನಾ? ಅದರಿಂದಾಗಿ ಇಲ್ಲಿ ಕೊಡಲಿಲ್ಲ ಅಂತಂದರೆ ನೀವು ಬೇರೆನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು, ಒಂದು ಹೊಸ ಅಕೌಂಟ್ನ ಕ್ರಿಯೇಟ್ ಮಾಡಿ ಸಹ ಮಾಡ್ಬೋದು, ಓಕೆನಾ? Love you all, take care, bye friends. Video ಇಷ್ಟ ಆಗಿದ್ದು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.